ಸೊ ಸ್ಟ್ರೇಟಾಗಿ ಕೂತ್ಕೋಬೇಕು. ವಜ್ರಾಸನ ಆರ್ ಪದ್ಮಾಸನ ಅಥವಾ ಚಕ್ಕಂಬಕ್ಲೆ ಹಾಕ್ಕೊಂಡು. ಸೊ ಮಂಡಿ ಏನಾದರೂ ಸಾವ್ದಿರುವಂತಹವರಿದ್ದರೆ ಅಥವಾ ನೀ ರೀಪ್ಲೇಸ್ಮೆಂಟ್ ಆಗಿದ್ದರೆ, ಹಿಪ್ ರೀಪ್ಲೇಸ್ಮೆಂಟ್ ಆಗಿದ್ದರೆ ಅಥವಾ ಲಂಬರ್ ಸ್ಪಾಂಡಿಲೈಟಿಸು, ಸಯಾಟಿಕಾ ಅಥವಾ ಬೆನ್ನಿನ ಸರ್ಜರಿ ಆಗಿರುವಂತಹವರು ಕೆಳಗಡೆ ಕೂತ್ಕೋಬಾರ್ದು. ಮಿಕ್ಕದವರು ಚೆನ್ನಾಗಿ ಹೆಲ್ತಿಯಾಗಿರೋರು ಕೆಳಗಡೆ ಕೂತ್ಕೋಬಹುದು. ಸೊ ಕೆಳಗಡೆ ಕುಂತ್ಕೊಂಡ್ರೆ ತುಂಬ ಒಳ್ಳೆಯದು. ನಿಮಗೆ ಲೈಫ್ನಲ್ಲೇ ಮಂಡಿಗಳು ಸವಿದಿಲ್ಲ, ಹಿಪ್ ರೀಪ್ಲೇಸ್ಮೆಂಟು, ನೀ ರೀಪ್ಲೇಸ್ಮೆಂಟು ಅಥವಾ ಸೊ ನಿಮಗೆ ವೇರಿಕೋಸ್ ವೇನ್ಸ್ ಈ ಥರದ್ದು ಆಗೋದಿಲ್ಲ. ಸೊ ಕೆಳಗಡೆ ಕುಂತ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಆಲ್ರೆಡಿ ಸರ್ಜರಿ ಆಗಿರೋರು ಬೇಡ. ಸೊ ಇದನ್ನು ನಾವು ನಮ್ಮ ಸಂಸ್ಕೃತಲ್ಲಿ ಗ್ರೀವ ಸಂಚಲನ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಕತ್ತು ತಿರುಗಿಸೋದು ಅಂತ ಹೇಳ್ತೀವಿ, ನೆಕ್ ರೊಟೇಟಿಂಗ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಸೊ ಇದನ್ನು daily every day 3 time, morning, afternoon, evening ಅಥವಾ 2 time, morning, evening 2 time. So ಸನ್ಲೈಟಲ್ಲಿ, ಬಿಸಿಲಲ್ಲಿ, ಟೆರೆಸ್ ಮೇಲೋ ಅಥವಾ ಕೂತ್ಕೊಂಡಾಗ ಅಥವಾ ನೀವು ಯಾವಾಗ ಫ್ರೀ ಇರ್ತೀರಿ ಆ ಟೈಮ್ನಲ್ಲಿ ಈ ನೆಕ್ ರೊಟೇಟಿಂಗನ್ನು ಮಾಡಿದ್ರೆ ನಿಮಗೆ ಥೈರಾಯ್ಡ್, ಹೈಪೋಥೈರಾಯ್ಡಿಸಮ್ ಇರ್ಬೋದು ಅಥವಾ ಹೈಪರ್ ಥೈರಾಯ್ಡಿಸಮ್ ಇರ್ಬೋದು, ಕಂಪ್ಲೀಟ್ ಕ್ಯೂರ್ ಮಾಡ್ಕೋಬೋದು. ಅದ್ರ ಜೊತೆಗೆ ನೀವು ಬರೀ ನೆಕ್ ರೊಟೇಟಿಂಗ್ ಅಂದ ಅಷ್ಟೇ ಅಲ್ಲ, ಒಂದು 6 ಮಂತ್ ಅಥವಾ ಒಂದು 4 ಮಂತ್ಸ್ ಆಯುರ್ವೇದ ತಗೊಂಡು ನಿಮ್ಮ ಮನೆಯಲ್ಲಿ ಕೆಲವೊಂದು ಹೋಮ್ ರೆಮಿಡೀಸ್ ಹೇಳ್ತಿರ್ತೀವಿ, ಅದನ್ನು ಮಾಡಿಕೊಂಡು ಈ ಗ್ರೀವ ಸಂಚಲನ ಮಾಡಿಕೊಂಡು ನೀವು ಸ್ಟಿಮ್ಯುಲೇಟ್ ಮಾಡಿಕೊಂಡ್ರೆ, ಮರ್ಮಾಂಗ ಚಿಕಿತ್ಸೆ ಅಂತ ಹೇಳ್ಕೊಡ್ತೀವಿ ಅದನ್ನು, ಆಯಿಲ್ ಥೆರಪಿ, ಅದನ್ನು ಮಾಡ್ಕೊಂಬಿಟ್ರೆ ನಿಮಗೆ 6 ಮಂತಲ್ಲಿ ಲೈಫ್ ಲಾಂಗ್ ನಿಮಗೆ ಅದು ಹೈಪರಾರು ಇರಲಿ ಹೈಪೋನಾರು ಇರಲಿ ಥೈರಾಯ್ಡನ್ನು ಕ್ಯೂರ್ ಮಾಡ್ಕೋಬೋದು. ಜೊತೆಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ಸು ಅಥವಾ ಡಿಸ್ಕ್ ಬಲ್ಜ್ ಆಗುವಂತಹದ್ದು ಅಥವಾ ಡಿಸ್ಕ್ ಸ್ಲಿಪ್ ಆಗಿರುವಂತಹದ್ದು ಅಥವಾ ಶೋಲ್ಡರ್ ಪೇನು, ನೆಕ್ ಪೇನು ಈ ಥರದ್ದೆಲ್ಲನೇ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗ್ತದೆ. ಪೊಸಿಷನ್ ಸ್ಟ್ರೇಟಾಗಿ ಕೂತ್ಕೋಬೇಕು. ಸೊ ಇವ್ರಿಗೆ ಆಲ್ರೆಡಿ ಸೊ ಸರ್ವೈಕಲ್ಲು 1 2 4 5 6 7 ಇಷ್ಟು ಕೂಡ ಸೊ ಇವರಿಗೆ ಪ್ರಾಬ್ಲಮ್ ಇರೋದ್ರಿಂದ ಇವರಿಗೆ ಪೂರ್ತಿಯಾಗಿ ಹೇಳ್ಕೊಡ್ತಾ ಇಲ್ಲ, ಸ್ವಲ್ಪ ಹೇಳ್ಕೊಡ್ತಿದ್ದೀನಿ. ಪೊಸಿಷನ್, ಬ್ರೀತ್ ಇನ್, ಪೂರ್ತಿ ಆಕಾಶದ ಕಡೆಗೆ, ಮೇಲ್ಗಡೆ ಟೆರ್ರೆಸ್ ಇದ್ರೆ ಟೆರ್ರೆಸ್ ಅಂದರೆ ಪೂರ್ತಿ ನಿಮ್ಮ ಮುಖ ಆಕಾಶದ ಕಡೆಗೆ ಇರಬೇಕು. 1, ಬ್ರೀತ್ ಇನ್ ಮಾಡಿ, ಹೋಲ್ಡಲ್ಲಿ ಬೇಕಾದರೂ ಹೋಲ್ಡಲ್ಲಿರಿ. 1 2 3 4 5. ಪೊಸಿಷನ್. ಇವರಿಗೆ ಸರ್ವೈಕಲ್ ಇರೋದ್ರಿಂದ ಪೂರ್ತಿ ಬಗ್ಗುವಾಗಿಲ್ಲ. ಸರ್ವೈಕಲ್ ಇಲ್ಲದೆ ಇರೋರು, ಬರೀ ಥೈರಾಯ್ಡ್ ಪ್ರಾಬ್ಲಮ್ ಇರೋರು ನಿಮ್ಮ ಚಿನ್, ನಿಮ್ಮ ಗಲ್ಲ ನಿಮ್ಮ ಚೆಸ್ಟ್ಗೆ ಟಚ್ ಆಗೋ ಥರ ಮಾಡಬೇಕು. ಇವರಿಗೆ ಸರ್ವೈಕಲ್ ಪ್ರಾಬ್ಲಮ್ ಇರೋದ್ರಿಂದ ಸೊ ಅದನ್ನು ಮಾಡುವಾಗಿಲ್ಲ. ಮುಂದಕ್ಕೇನಾದರೂ ಬಗ್ಗಿದ್ರೆ ಅದು ಜಾಸ್ತಿ ಪ್ರಾಬ್ಲಮ್ಸ್ ಆಗ್ತದೆ. ಸೊ ಅದು ಕಂಪ್ಲೀಟ್ ನಾವೇನೇ ಮಾಡಿದ್ರೂ ಸರಿ ಹೋಗೋದಿಲ್ಲ, ಸರ್ಜರಿ ಮಾಡಿಸ್ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಇವ್ರಿಗೆ ಚಿನ್ನು ಅಂದರೆ ಗಲ್ಲ ಚೆಸ್ಟ್ಗೆ ಟಚ್ ಮಾಡುವಾಗಿಲ್ಲ. ಸೊ ಥೈರಾಯ್ಡ್ ಇರೋರು ಕಂಪ್ಲೀಟ್ ನಿಮ್ಮ ಗಲ್ಲವನ್ನು ಸೊ ಚೆಸ್ಟ್ಗೆ ಟಚ್ ಮಾಡಬೇಕು. ಅಗೈನ್ ಬ್ರೀತ್ ಇನ್, ಪೂರ್ತಿ ತಲೆ ಕುತ್ತಿಗೆನ ಪೂರ್ತಿ ಮೇಲೆ ಎತ್ತಿ ನೋಡಬೇಕು. ಇದು ನೆಕ್ ಸ್ಟಿಫ್ನೆಸ್ ಇರೋರಿಗೆ, ಕುತ್ತಿಗೆ ಯಾವಾಗಲೂ ಸ್ಟಿಫ್ನೆಸ್ಸು ರೈಟ್ ಆ್ಯಂಡ್ ಲೆಫ್ಟ್ಗೆ ತಿರುಗೋಕ್ಕಾಗದೇ ಇರೋರ್ಗೂ ಕೂಡ ತುಂಬ ಹೆಲ್ಪ್ ಆಗ್ತದೆ. 1 2 3 4 5. ಪೊಸಿಷನ್ ಬಗ್ಬಾರ್ದು, ಮುಂದೆ ಬಗ್ಬಾರ್ದು, ನೀವು ಪೊಸಿಷನ್ಗೆ ಅಷ್ಟೇ ಇರಬೇಕು. ಎಗೈನ್ ನೇರವಾಗಿ ಕೂತ್ಕೊಳ್ಳಿ. ಈಗ ಮಂಡಿ ಮೇಲೆ ಕೈ ಇಟ್ಕೊಳ್ಳಿ, ಸ್ಟ್ರೈಟ್ ಹಾಗೆ ಸಪೋರ್ಟ್ ತಗೊಳ್ಳಿ. Breathe in, up, hold, 1 2 3 4 5. Position.
Hello.
Again breathe in,
Hello.
1 2
ಆಮೇಲೆ ಮಾಡ್ತೀನಿ ಬಿಡು ನಾನು. ಹ್ಞೂ, ಸರಿ.
3 4 5. Position. ನೀವು ಕುತ್ತಿಗೆನ ಎಷ್ಟು ಮೇಲ್ಗಡೆಗೆ ಮಾಡ್ತೀರೋ ಅಷ್ಟು ಕೂಡ ನಿಮ್ಮ ಈ ಥೈರಾಯ್ಡ್, <clears throat> ನಿಮಗೆ ಈ ಥೈರಾಕ್ಸಿನ್ ಅನ್ನೋ ಹಾರ್ಮೋನ್, ಸೊ ನಿಮಗೆ ಇನ್ಬ್ಯಾಲೆನ್ಸ್ ಆಗಿರೋದು ಬ್ಯಾಲೆನ್ಸ್ ಆಗ್ತದೆ, ಥೈರಾಯ್ಡ್ ಗ್ಲ್ಯಾಂಡು ಸ್ಟಿಮ್ಯುಲೇಟ್ ಆಗ್ತದೆ. ಸೊ ಇದೇ ಥರ ಈ ಫಸ್ಟ್ ರೌಂಡನ್ನು 20 ಟೈಮ್ ಮಾಡಬೇಕು. ಸೆಕೆಂಡ್ ರೌಂಡ್ಸ್, ಸೊ ಕುತ್ತಿಗೆನ ಸಂಪೂರ್ಣ ನಿಮ್ಮ ಕಿವಿ ನಿಮ್ಮ ಭುಜಕ್ಕೆ ಟಚ್ ಆಗಬೇಕು, ಮುಂದೆ ಬರಬಾರ್ದು, ಮುಖ ಮುಂದೆ ಬರಬಾರ್ದು, ನೇರವಾಗಿರ್ಬೇಕು. ಕರೆಕ್ಟಾಗಿ ನಿಮ್ಮ ಕಿವಿ ನಿಮ್ಮ ಭುಜಕ್ಕೆ ಟಚ್ ಮಾಡೋ ಥರ ಇರಬೇಕು. ಭುಜವನ್ನು ಮೇಲೆ ಎತ್ತಬಾರ್ದು, ಶೋಲ್ಡರ್ನ ಮೇಲೆ ಎತ್ತಬಾರ್ದು. ಸೊ ಅವಾಗ ಏನಾಗ್ತದೆ ನಿಮಗೆ ಲೆಫ್ಟ್ ಸೈಡ್ ಟ್ರೈ ಮಾಡಿ ನೇರ ಕೂತ್ಕೊಳ್ಳಿ. ಸೊ ಇವಾಗ ಏನಾಗ್ತದೆ, ನಿಮ್ಮ ಲೆಫ್ಟ್ ಸೈಡಲ್ಲಿರುವಂತಹ ಕಿವಿ ಪಕ್ಕದ ನರ್ವಸ್, ಸೊ ಈ ಕಡೆಗೆ 30
ಎಲ್ಲ ಎಳೀತಾ ಇದ್ದಿದ್ದು.
ಹಾಂ ಎಳಿತಾ ಇದೆ. ಸೊ ನಿಮಗೆ ಟೋಟಲ್ಲು 72,000 ನರ್ವಸ್ ಸಿಸ್ಟಮ್ಸ್ ಇದೆ. ಸೊ ಹಾಗಾಗಿ ಈ ಕಡೆಯಿಂದ ನಿಮಗೆ ಇರುವಂಥ ಎಲ್ಲ ಮಸಲ್ ಸಿಸ್ಟಮ್ಸು, ನರ್ವಸ್ ಸಿಸ್ಟಮ್ಸು, ನಿಮಗೆ ಬ್ರೈನ್ ಸ್ಟೆಮ್ಮಿಂದ ಬರುವಂತಹ ಎಲ್ಲ ನರ್ವಸ್ ಸಿಸ್ಟಮ್ಸ್ಗಳು ಮತ್ತು ಥೈರಾಯ್ಡ್, ಯಾಕೆ ಪೊಸಿಷನ್ ಹಿಡ್ಕೋಬೇಕು. ಸೊ ಥೈರಾಯ್ಡ್ ಗ್ಲ್ಯಾಂಡು ಆ್ಯಕ್ಟಿವ್ ಆಗೋದಕ್ಕೆ, ಹಾರ್ಮೋನನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗ್ತದೆ. ಇದು ನಿಮ್ಮ ಸರ್ವೈಕಲ್ ಸ್ಪಾಂಡಿಲೈಟಿಸು, ಕುತ್ತಿಗೆ ನೋವು ಕೂಡ ತುಂಬ ವೆರಿ ಇಂಪಾರ್ಟೆಂಟ್ ಆಸನಗಳಿದೆ. ಸೊ ಎಲ್ಲರೂ ಅಷ್ಟೇ ನಿಮ್ಮ ಬಲಗಿವಿ ನಿಮ್ಮ ಬಲ ಭುಜಕ್ಕೆ ತಾಕೋ ಥರ ಇರಬೇಕು. ಸೊ ಇವಾಗ ಲೆಫ್ಟ್ ಸೈಡಲ್ಲಿರುವಂಥ ಮಸಲ್ಸ್ ಕಂಪ್ಲೀಟ್ ಅದು ಸ್ಟ್ರೆಚ್ ಆಗಬೇಕು, ತುಂಬ ಪೇಯ್ನ್ ಬರ್ತಿರ್ಬೇಕು. ನಿಮಗೆ ಪೇಯ್ನ್ ಬರ್ತಾ ಇಲ್ಲ, ನರ್ವಸ್ಗಳಲ್ಲಿ ಪೇಯ್ನ್ ಬರ್ತಾ ಇಲ್ಲ ಅಂದರೆ ಸೊ ನೀವು ಮಾಡ್ತಾ ಇರೋದು ಕರೆಕ್ಟ್ ಇಲ್ಲ ಅಂತ. ಸೊ ಮತ್ತು ಭುಜ ಮೇಲೆ ಎತ್ತಬಾರ್ದು, ಭುಜದ್ದು ಶೋಲ್ಡರ್ ಲೆವೆಲ್ಗೆ ನೀವು ಎಕ್ಸ್ಪೆಂಡ್ ಮಾಡಿ ನೆಕ್ಕನ್ನು ಕಿವಿ ಟಚ್ ಮಾಡಬೇಕು. ಸೊ 5 ಕೌಂಟ್ ಮಾಡ್ಕೋಬೇಕು, ಹೋಲ್ಡಲ್ಲಿರಬೇಕು. 1 2 3 4, 5. Position, breathe in. ಕುತ್ತಿಗೆನ ನೇರ ತಗೊಬಂದಾಗ ಉಸಿರು ತಗೋಬೇಕು, ಮತ್ತೆ ಉಸಿರು ಬಿಡ್ತಾ ಬ್ರೀತ್ ಔಟ್, ಲೆಫ್ಟ್. ಮುಖ ಮುಂದೆ ಬರಬಾರ್ದು, ಆದಷ್ಟು ಹಿಂದೆ ಹೋಗಬೇಕು. ಶೋಲ್ಡ್ರಿಗೆ ಮಾತ್ರ ಕಿವಿ ಟಚ್ ಆಗಬೇಕು, ಮುಂದಕ್ಕೆ ಬರಬಾರ್ದು ಫೇಸ್. 1, 2, 3, 4, 5. ಇಲ್ಲ, ನಿಮ್ಮದು ರಾಂಗ್ ನೋಡಿ. ಈ ಥರ ಇದು ಈ ಥರ ವೈಡಾಗಿ ಬರಬೇಕಿದು ಕುತ್ತಿಗೆ. ಮುಖ ಫೇಸ್ ಮುಂದೆ ಬರಬಾರ್ದು, ಫೇಸ್ ಹಿಂದೆ ಹೋಗಲಿ. ಸೊ ಹಾಗೆ ಕರೆಕ್ಟ್ ಆಗಿ ಬರಬೇಕು. ಸೊ ಅಲ್ಲಿ 5 ಕೌಂಟ್ ಮಾಡ್ಕೋಬೇಕು. Again position, position, breathe in position, breathe out right. So ಈ ರೀತಿಯಾಗಿ 20 ಟೈಮ್ ಮಾಡಬೇಕು. ರೈಟ್ಗೆ ಬಂದು ಹೇಗೇನ್ ಲೆಫ್ಟಿಗೆ ಬಂದರೆ 1 ಅಂತ ಕೌಂಟ್ ಮಾಡ್ಕೋಬೇಕು. ಹೇಗೇನ್ ರೈಟಿಗೆ ಬಂದು ಲೆಫ್ಟ್ಗೆ ಟಚ್ ಮಾಡಿ 2 ಅಂತ ಕೌಂಟ್ ಮಾಡ್ಕೋಬೇಕು. ರೈಟು ಲೆಫ್ಟು ಎರಡನ್ನೂ ಸೇರಿ 1 ಅಂತ ಕೌಂಟ್ ಮಾಡ್ಕೋಬೇಕು. ಆ ಥರ 20 ರೌಂಡ್ಸನ್ನು ಇದು ಸೆಕೆಂಡ್ ರೌಂಡ್ಸ್ ಮಾಡಬೇಕು. ಸರ್ ನಿಮ್ಮದು ಟೈಮ್ ಹೋಗ್ಬಿಡ್ತಾ, ನಿಮ್ಮ ಮಾಡ್ತಾ ಇದ್ದು ನೀವು. ಸೊ ಥರ್ಡ್ ರೌಂಡ್ಸ್ ಬಂದು so position, breathe in. So ಬಲಭಾಗಕ್ಕೆ ಸಂಪೂರ್ಣವಾಗಿ ಬ್ರೀತ್ ಔಟ್ ಮಾಡ್ತಾ ತಿರುಗಬೇಕು. ಅಂದರೆ ನಿಮ್ಮ ನೆಕ್ ಕಂಪ್ಲೀಟ್ ರೈಟ್ ರೊಟೇಟ್ ಮಾಡಬೇಕು. ಆಲ್ಮೋಸ್ಟ್ do video ಹಾಕ್ತಿರೋದು ನಿಮ್ಮದು, ನಾನದಲ್ಲ. ಪೂರ್ತಿ ಹಿಂದೆ ತಿರುಗಿ, ಇನ್ನು ಹಿಂದೆ ತಿರುಗಿ, ಟರ್ನ್ ಬ್ಯಾಕ್. ಎಸ್, ಇವಾಗ ಅವ್ರು ಕರೆಕ್ಟಾಗಿ ಟರ್ನ್ ಆಗಿದ್ದಾರೆ. ನಿಮ್ಮ ಶೋಲ್ಡರ್ ಲೆವೆಲ್ಗೆ, ಅಂದರೆ ನಿಮ್ಮ ಶೋಲ್ಡರ್ ನೇರಕ್ಕೆ ನಿಮ್ಮ ಚಿನ್ನಿರಬೇಕು, ಗಲ್ಲ ಇರಬೇಕು. ಇನ್ನೊಂದು ಸ್ವಲ್ಪ ಟ್ವಿಸ್ಟ್ ಮಾಡಿ. ಸೊ ಅದು ಬ್ರೀತ್ ಔಟಲ್ಲಿ ಇರಬೇಕು. ಅಲ್ಲೂ ಅಷ್ಟೇ ಹೋಲ್ಡ್ ಮಾಡಬೇಕು. ಅಂದರೆ ಬ್ರೀತ್ ಇನ್ ಮಾಡಬಾರ್ದು, ಬ್ರೀತ್ ಔಟ್ ಮಾಡಬಾರ್ದು. ಹೋಲ್ಡಲ್ಲಿ 1, 2, 3, 4, 5. Position, breathe in. Again left, twist your neck. ಪೂರ್ತಿ ಹಿಂದೆ ತಿರುಗಿ, ತಲೆ ಮೇಲೆ ಎತ್ತಿ ತಿರುಗಿ, ಮುಂದೆ ಬಗ್ತಿರಬಾರ್ದು, ತಲೆ ಮೇಲೆ ಇನ್ನು ತಿರುಗಿ, ಟರ್ನ್ ಬ್ಯಾಕ್, ತಿರುಗಿ ಹಿಂದೆ. ಸೊ ಹೋಲ್ಡಲ್ಲಿರಬೇಕು. 1, 2, 3, 4, 5. Position. So ಮತ್ತೆ ರೈಟ್ಗೆ ರೈಟ್, ಬ್ರೀತ್ ಔಟ್, ತಿರುಗಿ ಎಷ್ಟಾಗ್ತದೆ ಅಷ್ಟು ಟ್ವಿಸ್ಟ್ ಮಾಡಿ. ಎಸ್, ಹಾಗೆ ಈ ಥರ ರೈಟಿಂದ ಲೆಫ್ಟ್ಗೆ ಬಂದರೆ ರೈಟಿಂದ 5 ಕೌಂಟ್ ಮಾಡ್ಕೊಂಡು ಮಾಡಬೇಕು. ಮತ್ತು ಲೆಫ್ಟ್ಗೆ ನಿಮ್ಮ ನೆಕ್ಕನ್ನು ಟ್ವಿಸ್ಟ್ ಮಾಡಿ ಆದಷ್ಟು ಮೇ ಬಿ ಎಷ್ಟು ಆಗ್ತದೆ ಮ್ಯಾಕ್ಸಿಮಮ್ ಅಷ್ಟು ಹಿಂದೆ ತಿರುಗಿ ನೋಡಬೇಕು. ಸೊ ಅಲ್ಲಿ ಹೋಲ್ಡಲ್ಲಿರಬೇಕು, ಅಲ್ಲಿ 5 ಕೌಂಟ್ ಮಾಡ್ಕೋಬೇಕು, ಮತ್ತು ಸೆಂಟರ್ ಪೊಸಿಷನ್ ಬರಬೇಕು, ಮತ್ತು ರೈಟಿಗೆ ಬರಬೇಕು. ಹಾಗೆ ರೈಟು ಮತ್ತು ಲೆಫ್ಟು ಎರಡು ಕಡೆ ಹಾಗೆ ಪೊಸಿಷನ್ ಬಂದಾಗ 1 ಅಂತ ಕೌಂಟ್ ಮಾಡಿಕೊಂಡು ಈ ಮೂರನೇ ಸ್ಟೆಪ್ಸನ್ನು, ಈ ಥರ್ಡ್ ಸ್ಟೆಪ್ಸನ್ನು 20 ಟೈಮ್ ಮಾಡಬೇಕು. ಅಲ್ಲಿಗೆ first time first steps 20 time, second step 20 time, third step 20 time, total 60 times ಆಯಿತು. ನೆಕ್ಸ್ಟು ಸೊ ಥೈರಾಯ್ಡ್ ಇರೋರು ಈ ಥರ ಮಾಡಬೇಕು. ಫೋರ್ತು, ಸೊ ನಿಮ್ಮ ಕಿವಿ ಬಲಭಾಗದ ಭುಜಕ್ಕೆ ಟಚ್ ಆಗಲಿ. ಬ್ರೀತ್ ಇನ್ ಮಾಡ್ತಾ ಪೂರ್ತಿ ಕುತ್ತಿಗೆನ ಹಿಂದೆಯಿಂದ ಬಲಭಾಗಕ್ಕೆ ತಗೊಂಡು ಬನ್ನಿ. ನೆಕ್ಕಿನ್ನು ಪೂರ್ತಿ ಹಿಂದೆ ಇರಲಿ. ಮತ್ತೆ back, breathe in, breathe out ಮಾಡಿ ಬಲಭಾಗಕ್ಕೆ ತಗೊಬನ್ನಿ. ರೈಟ್ ಟಚ್ ಮಾಡಿ. ಬಲ ಕಿವಿ ಬಲ ಭುಜಕ್ಕೆ ಟಚ್ ಆಗಬೇಕು. ನೇರವಾಗಿ ಕುಂತಿರಬೇಕು. ಬಾಡಿ ಆ ಕಡೆ ಈ ಕಡೆ ಮೂವ್ ಆಗಬಾರ್ದು. ಬಾಡಿ ಸ್ಟ್ರೇಟ್ ಆಗಿರಬೇಕು. Just only your neck rotate ಮಾಡಬೇಕು. Again breathe in, left to right, ಹಾಗೆ ಕಂಟಿನ್ಯೂ ಮಾಡ್ತಾರೆ. ಸೊ ಇವ್ರಿಗೆ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರೋದ್ರಿಂದ, ಸೊ ಕುತ್ತಿಗೆ ಮೂಳೆಗಳು ಪ್ರಾಬ್ಲಮ್ಸ್ ಇರೋದ್ರಿಂದ ಇವ್ರಿಗೆ ಇದನ್ನು ಹೇಳಿದ್ದೀನಿ. ಬಟ್ ಓನ್ಲಿ ಥೈರಾಯ್ಡ್ ಇರೋರು ಕಂಪ್ಲೀಟ್ ನಾವು ಹಿಂದೆ ಹೊರಳು ಕಲ್ಲನ್ನು ರುಬ್ತಾ ಇದ್ವಲ್ಲ ಹಾಗೆ ರೈಟಿಂದ ಲೆಫ್ಟ್ಗೆ ಮುಂದೆ ಬಂದಾಗ ಚಿನ್ನು ನಿಮ್ಮ ಎದೆಗೆ ಟಚ್ ಆಗಬೇಕು. ಆವಾಗ ಬ್ರೀತ್ ಔಟ್ ಮಾಡಬೇಕು. ಮತ್ತು ಬಲಭಾಗಕ್ಕೆ ಬಂದಾಗ ಬಲ ಕಿವಿ ಬಲ ಭುಜಕ್ಕೆ ತಾಗಬೇಕು. ಪೂರ್ತಿ ಕುತ್ತಿಗೆ ಮೇಲೆ ಎತ್ತಿ ಬ್ರೀತ್ ಇನ್ ಮಾಡ್ತಾ ಮತ್ತು ಎಡಗಡೆಯಿಂದ ಮುಂದೆ ನಿಮ್ಮ ಗಲ್ಲ ಎದೆಗೆ ಟಚ್ ಮಾಡುವಾಗ ಉಸಿರು ಬಿಡ್ತಾ ಬರಬೇಕು. ಅದೇ ಥರ ಬಲಭಾಗದಿಂದ ಎಡಭಾಗಕ್ಕೆ 20 ಟೈಮ್ ರೊಟೇಟ್ ಮಾಡಬೇಕು. ಸೊ ಅದು ಸ್ಟೆಪ್ಸ್ 4. ಮತ್ತು ಆಂಟಿ ಕ್ಲಾಕ್ ವೈಸ್, ಸೊ ಎಡಭಾಗದಿಂದ ಬಲಭಾಗಕ್ಕೆ 20 ಟೈಮ್ ಸೊ ನೆಕ್ ರೊಟೇಟ್ ಮಾಡಬೇಕು. ಅದು ಸ್ಟೆಪ್ಸ್ 4. Do it ಮಾಡ್ತಾಯಿರಿ ನೀವು ಮಾಡಬೇಕು. ಇದನ್ನು ಗ್ರೀವ ಸಂಚಲನ, ನೆಕ್ ರೊಟೇಟಿಂಗ್ ಅಂತ ಹೇಳ್ತೀವಿ. ಸರ್ವೈಕಲ್ ಸ್ಪಾಂಡಿಲೈಟಿಸ್ ಇರೋರಿಗೂ ಕೂಡ ತುಂಬ ಹೆಲ್ಪ್ ಆಗ್ತದೆ ಇದು. ಕುತ್ತಿಗೆ ನೋವಿರೋರಿಗೆ, ಭುಜಗಳ ಪೇನ್ ಇರೋರಿಗೆ ಹೆಲ್ಪ್ ಆಗ್ತದೆ. ಜೊತೆಗೆ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರೋರು ಕೂಡ ರೆಗ್ಯುಲರಾಗಿ ಮಾಡೋದ್ರಿಂದ ನೀವು ಯಾವುದೇ ತರಹದ ಥೈರಾಯ್ಡ್ ಅದನ್ನು ಟ್ಯಾಬ್ಲೆಟ್ಗಳನ್ನು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಬಟ್ ನಿಮಗೆ ಥೈರಾಯ್ಡ್ ಕಡಿಮೆ ಆಗೋ ತನಕನೂ ಮಾಡ್ತಿರಬೇಕು. ನೀವು 1 or 2 days ಮಾಡಿ ಮಧ್ಯೆ ಸ್ಕಿಪ್ ಮಾಡಿ ಮಾತ್ರೆ ಬಿಟ್ಟುಬಿಟ್ರೆ ತುಂಬ ಸೈಡ್ ಎಫೆಕ್ಟ್ ಆಗ್ತದೆ. ಆ ಥರ ತಪ್ಪು ಕೆಲಸ ಮಾಡಬಾರ್ದು. ಸೊ ಅದ್ರ ಜೊತೆಗೆ ನಾವು ಕೊಡುವಂತಹ ಆಯುರ್ವೇದನ ತಗೋಬೇಕು. ಸೊ ನೀವು ಮಧ್ಯ 1 or 2 time ನಿಮ್ಮ ಥೈರಾಯ್ಡ್ ಟೆಸ್ಟ್ ಮಾಡಿಸಿ. ಇವಾಗ ನಾನು ರೊಟೇಟಿಂಗು ಮತ್ತು ಸ್ಟಿಮ್ಯುಲೇಟ್ ಮಾಡ್ಕೋತಾ ಇರೋದು ಮತ್ತು home remedy with Ayurveda medicines ಇಷ್ಟು ತೊಗೊಂಡು ಕಂಪ್ಲೀಟ್ ನಾರ್ಮಲ್ಗೆ ಬಂದಿದೆ ಅಂದಾಗ ಇಂಗ್ಲೀಷ್ ಮೆಡಿಸಿನ್ಸನ್ನು, ಥೈರೋನಾರ್ಮ್ ಮೆಡಿಸಿನ್ಸನ್ನು ಬಿಟ್ಬಿಟ್ಟು ಇದನ್ನು ಡೈಲಿ ನೀವು ಕಂಟಿನ್ಯೂ ಮಾಡಿಕೊಂಡ್ರೆ ಒಂದು 4-5 ಮಂತ್ಸಲ್ಲಿ ಆಯುರ್ವೇದನೂ ಬಿಟ್ಬಿಡ್ಬೋದು. ಸೊ ನಿಮ್ಗೆ ಯಾವಾಗ ನಿಮಗೆ ಥೈರಾಯ್ಡ್ ಗ್ಲ್ಯಾಂಡ್ ಆ್ಯಕ್ಟಿವ್ ಆಗ್ತದೋ ಆವಾಗ ಹಾರ್ಮೋನ್ ಬ್ಯಾಲೆನ್ಸ್ ಆಗ್ತದೆ. ಅದು ಹೈಪೋನೂ ಆಗೋದಿಲ್ಲ, ಹೈಪರು ಆಗೋದಿಲ್ಲ. ಅದ್ರ ಜೊತೆಗೆ ಯಾವ್ಯಾವ ಆಹಾರಗಳನ್ನು ಥೈರಾಯ್ಡ್ ಇರೋರು ತಿನ್ನಬಾರ್ದು ಅಂತ ಹೇಳಿರ್ತೀವಿ, ಅಂತಹ ಆಹಾರಗಳನ್ನು ಸೇವಿಸಬಾರ್ದು. ಫಾರ್ ಎಕ್ಸಾಂಪಲ್, ಸೊ ನಿಮಗೆ ಕ್ಯಾಬೇಜು, ಸೊ ಮತ್ತು ಕೋಸು ಅಂತ ಹೇಳ್ತೀವಲ್ಲ, ಕೋಸು, ಕ್ಯಾಬೇಜ್, ಕೋಸು, ನವಿಲು ಕೋಸು, ಮತ್ತು ನಿಮಗೆ ಬ್ರೋಕೆಲಿ, ಈ ತರಹದ್ದು ಕೆಲವೊಂದು ಐಟಮ್ಗಳು, ಒಂದೊಂದು ಆಹಾರ ಪದ್ಧತಿಗಳಿದೆ. ಸೊ ಅದನ್ನು ಮತ್ತು ಮಿಲ್ಕ್ ಪ್ರಾಡಕ್ಟ್, ಸೊ ಮಿಲ್ಕಲ್ಲಿ ಮಾಡಿರುವಂತಹ ಕೋವಾ, ಅದ್ರ ಜೊತೆಗೆ ಬೇಕ್ರಿ ಪ್ರಾಡಕ್ಟ್ಗಳು ಮತ್ತು ಮೈದಾ, ಸಕ್ಕರೆ, ಗೋಧಿ, ಐಸ್ ಕ್ರೀಮು, ಮಿಲ್ಕ್ ಪ್ರಾಡಕ್ಟ್ಸ್ಗಳಲ್ಲಿ ಹಾಲಿನಿಂದ ಮಾಡಿರುವಂತಹ ಉತ್ಪನ್ನಗಳು, ಮೊಸರು, ಈ ಥರದ್ದೆಲ್ಲ ಯೂಸ್ ಮಾಡಬಾರ್ದು. ಅದ್ರ ಜೊತೆಗೆ ಕೆಲವೊಂದು ನಿಮಗೆ ಡಯಟ್ಗಳಿನ್ನೂ ತುಂಬ ಇದೆ, ಅದನ್ನು ಹೇಳ್ಕೊಡ್ತೀವಿ. ಅದನ್ನು ಫಾಲೋ ಮಾಡಿದ್ರೆ 100% ಸೊ ನಿಮಗೆ ಥೈರಾಯ್ಡು ಮತ್ತು ಬ್ಯಾಕ್ ಪೈನ್ ಕ್ಲಿಯರ್ ಆಗ್ತದೆ. ಸೊ ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma physiotherapist Doctor K V Mahadev from Thyagarajanagar, Bangalore.